ಇಂಥ ವಿಡಿಯೋ ಇದ್ದಲ್ಲಿ ಡ್ರೋನ್ ಮತ್ತು ಫೋನ್ ಮುಖಾಂತರ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯಕ್ರಮವು ಕೂಡ ರಕ್ಷಣಾ ಇಲಾಖೆಯ ಮುನ್ನೆಚ್ಚರಿಕಾ ಕ್ರಮಗಳು ಹಾಗೂ ರಕ್ಷಣಾ ಪಡೆಗಳು ನಿರ್ವಹಿಸುವಂತಹ ಕಾರ್ಯಾಚರಣೆಗಳ ಈಗ ನಿಮ್ಮ ಮುಂದೆ. ಬಂದಂತಹ ಭಯೋತ್ಪಾದಕರನ್ನ ಯಾವ ರೀತಿ ನಿಗ್ರಹಿಸುತ್ತಾರೆ ಎಂಬುದನ್ನ ಈಗ ಅಣಕು ಪ್ರದರ್ಶನದ ಮೂಲಕ ನಿಮ್ಮ ಮುಂದೆ. ಸಿಡಿಮದ್ದುಗಳನ್ನ ಬಳಸುತ್ತಾರೆ. ಅದೇ ರೀತಿಯಾಗಿ ಹೊಗೆ ಬರುವಂತಹ ಸಿಡಿಮದ್ದುಗಳನ್ನ ಬಳಸುತ್ತಾರೆ. ಇದಕ್ಕೆ ಸಾರ್ವಜನಿಕರು ಭಯಪಡುವ ಅವಶ್ಯಕತೆ ಇರುವುದಿಲ್ಲ. ಇದು ಅಣುಕು ಪ್ರದರ್ಶನ ಮಾತ್ರವಾಗಿರುತ್ತದೆ. ಸಾರ್ವಜನಿಕರು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತದೆ ಎಂಬ ಅಣುಕು ಪ್ರದರ್ಶನವನ್ನ ನಿಮ್ಮ ಮುಂದೆ ಪ್ರಸಾರಪಡಿಸುತ್ತಿದ್ದೇವೆ. ಸಾರ್ವಜನಿಕರು ಸಹಕರಿಸಬೇಕು ಎಂದು ವಿನಂತಿಯನ್ನ ಜಿಲ್ಲಾ ಪೊಲೀಸ್ ಇಲಾಖೆಯ ವತಿಯಿಂದ ಮಾಡುತ್ತಿದ್ದೇವೆ. ಸಾರ್ವಜನಿಕರ ಆಸ್ತಿಪಾಸ್ತಿಗಳನ್ನ ನಾಶಗೊಳಿಸುವ ಸಲುವಾಗಿ ಭಯೋತ್ಪಾದಕರು ವಿಧ್ವಂಸಕ ಕೃತ್ಯಗಳನ್ನ ಮಾಡಿದಾಗ ಯಾವ ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ. ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತಹ
ಈಗ ನಮ್ಮ ಡಾಗ್ ಸ್ಕ್ವಾಡ್ ಟೀಮ್, ಜಿಲ್ಲಾ ಪೊಲೀಸ್. ಈಗ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ನಮ್ಮ ಚೆಕ್ ಮಾಡಿಕೊಂಡು ಅದನ್ನ ಕ್ಲಿಯರ್ ಮಾಡ್ತಾರೆ ಇವಾಗ.
ఇది పాపను ఎత్తుకుంటా ఉన్నాడు చూడ. ఏయ్, ఇక్కడ బర్రే ఇక్కడ.
ನಮ್ಮ ಒಂದು ಫೈರ್ ಡಿಪಾರ್ಟ್ಮೆಂಟ್ ವತಿಯಿಂದ ಸಾರ್ವಜನಿಕರನ್ನ ರಕ್ಷಣೆ ಮಾಡುವ ಕಾರ್ಯಾಚರಣೆ ನಡೆದಿದೆ. ಸಾರ್ವಜನಿಕರನ್ನ ಸೆಲ್ ಮತ್ತು
ಅಭ್ಯಾಸ ಅಂತೇಳಿ ಆಪರೇಷನ್ ಅಭ್ಯಾಸ ಎಂಬತಕ್ಕಂತಹ ಒಂದು ಅಣಕು ಕವಾಯತ್ತನ್ನ, ಅಂದ್ರೆ ಮಾಕ್ ಡ್ರಿಲ್ ಅನ್ನ ಚಿಕ್ಕಬಳ್ಳಾಪುರ ನಗರದ KSRTC bus ನಿಲ್ದಾಣದ ಆವರಣ ಮತ್ತು ಹೊರ ಆವರಣದಲ್ಲಿ ನಾವು ಇವತ್ತು ಮಾಡಿದ್ವಿ. ತಾವೆಲ್ಲರೂ ಕೂಡ ಗಮನಿಸಿದ್ದೀರ, ಯಾವುದೇ ಒಂದು ಈ ತರ ಘಟನೆಗಳು ಜರುಗಿದಾಗ ಸೈರನ್ ಮೊಳಗುತ್ತೆ. ಮೊದಲು ಸೈರನ್ ಮೊಳಗಿದಾಗ ನಾವೇನಿಗೆ ಹೀಗೆ ಜನ ಸೇರ್ಕೊಂಡಿದ್ವಿ, ಜನ ಸೇರ್ಬಾರ್ದು ಮೊದಲನೇದು. ಆದ್ರೆ ನೀವು ಕುತೂಹಲದಿಂದ ಇವತ್ತು ವೀಕ್ಷಣೆ ಮಾಡ್ಲಿಕ್ಕೆ ಸೇರ್ಕೊಂಡಿರೋದು ಓಕೆ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತುರ್ತು ಸಂದರ್ಭಗಳಲ್ಲಿ ಸೈರನ್ ಮೊಳಗಿದಾಗ ನೀವು ನಿಮ್ಮ ನಿಮ್ಮ ರಕ್ಷಣಾತ್ಮಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ ತಲುಪಿ ಬಿಡ್ಬೇಕು ಮೊದಲನೇದಾಗಿ. ಅದು ಯಾವುದೇ ಇರ್ಬೋದು, ಮನೆ ಇರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿ ಕಟ್ಟಡಗಳಿರ್ಬೋದು, ಇಂಥ ಒಂದು ಇದ್ರೆ ಆ ಒಂದು ಸ್ಥಳಗಳಿಗೆ, ಸುರಕ್ಷಿತವಾದಂತ ಸ್ಥಳಗಳಿಗೆ ಡಿಸ್ಪರ್ಸ್ ಆಗಿ ಹೋಗ್ಬೇಕು. ಯಾಕಾಗ್ಬೇಕು ಅಂದ್ರೆ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಅಥವಾ ಆರ್ಮಿ ಇರ್ಬೋದು, ಈ ತರ ಬೇರೆ ಬೇರೆ ಏನು ಇನ್ಸ್ಟಿಟ್ಯೂಷನ್ಸ್ಗಳು ಬರ್ತವೆ, ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಕ್ಕಂಥ ಸಂಸ್ಥೆಗಳು ಬರ್ತವೆ. ಆ ಸಂಸ್ಥೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಆರೋಗ್ಯ ಇಲಾಖೆಯವರು, ಈ ತರ ಎಲ್ಲರೂ ಕೂಡ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು ನಿಮಗೆ.